ಎಲ್ಲರಿಗೂ ನಮಸ್ಕಾರ. ನಾನು Geluve Namma Guri. ಯಾವುದೇ ಒಂದು ಮಾಹಿತಿಯ ಉದ್ದೇಶಕ್ಕಾಗಿ ನನ್ನ ಈ ಒಂದು Geluve Namma Guri ಯೂಟ್ಯೂಬ್ ಚಾನಲ್ ಅನ್ನ ಯಾರಾದರೂ ಮೊದಲ ಬಾರಿಗೆ ನೋಡ್ತಿದ್ರೆ ಅಂದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ನಮ್ಮ ಈ ಒಂದು ಮಾಹಿತಿಯನ್ನ ಆರಂಭಿಸೋಣ. ಇಲ್ಲಿ ಆಸ್ತಿ ನೋಂದಣಿಯನ್ನ ಮಾಡಿದ್ರೆ ಸ್ವತಃ ಮಾಲೀಕತ್ವವನ್ನ ಸಿಗಬಹುದು ಎನ್ನುವಂತ ಒಂದು ಸಾಮಾನ್ಯವಾಗಿರುವಂತಹ ಒಂದು ನಂಬಿಕೆ ಎಲ್ಲರಿಗೂ ಇದ್ದೇ ಇರುವಂತದ್ದು. ಆದ್ರೆ ಸುಪ್ರೀಂ ಕೋರ್ಟ್ನ ಪ್ರಕಾರ ಈ ಒಂದು ನೋಂದಣಿ ಹಣಕಾಸಿನ ವಹಿವಾಟಿಗೆ ಸಂಬಂಧಪಟ್ಟಂತ ಒಂದು ದಾಖಲೆ ಮಾತ್ರ. ಯಾಕಂದ್ರೆ ಅದು ಸಂಪೂರ್ಣವಾದಂತ ಒಂದು ಸ್ವಾಮ್ಯದ ಹಕ್ಕನ್ನು ನೀಡುವುದಿಲ್ಲ ನಿಮಗೆ. ಯಾಕಂದ್ರೆ ಈ ಒಂದು ಸುಪ್ರೀಂ ಕೋರ್ಟಿನ ಹೇಳಿಕೆಯ ಪ್ರಕಾರ, ಆ ಒಂದು ತೀರ್ಪಿನ ಪ್ರಕಾರ ಹೇಳಬೇಕಾದ್ರೆ ಭವನಾ ಕೋ ಆಪರೇಟಿವ್ ಹೌಸಿಂಗ್ ಸೊಸೈಟಿಗೆ ಸಂಬಂಧಪಟ್ಟಂತೆ ಆ ಒಂದು ಆಸ್ತಿ ನೋಂದಣಿ ವಿಚಾರಣೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಈ ಒಂದು ಸೊಸೈಟಿ ಐವತ್ಮೂರು ಎಕರೆ ಭೂಮಿಯನ್ನು ಖರೀದಿಸಿಕೊಂಡು ಅನೇಕ ಜನರಿಗೆ ಮಾರಾಟ ಮಾಡಿದ್ರು ಕೂಡ ನೋಂದಣಿಯ ದಾಖಲೆಗಳನ್ನ ಆಧಾರವಾಗಿ ಮಾಡಿಕೊಂಡು ಆ ಒಂದು ಭೂಮಿಯ ಮೇಲೆ ಪೂರ್ಣವಾದಂತಹ ಒಂದು ಹಕ್ಕನ್ನು ಹೊಂದಿದ್ದೀವಿ. ಯಾಕಂದ್ರೆ ಈ ಒಂದು ವಾದವನ್ನ ಸುಪ್ರೀಂ ಕೋರ್ಟ್ ತಳ್ಳಿ ಹಾಕಿರುವಂತದ್ದು. ಆದ್ರೆ ನ್ಯಾಯಾಲಯದ ಪ್ರಕಾರ ವಹಿವಾಟಿನ ದಾಖಲೆ ಆಗಿರಬಹುದು, ಆಮೇಲೆ ನಿಜವಾದ ಮಾಲೀಕತ್ವಕ್ಕೆ ಶೀರ್ಷಿಕೆಯ ಪತ್ರ ಅಂದ್ರೆ ಅದನ್ನ ಟೈಟಲ್ ಡೀಡ್ ಅಂತ ಕರೀತಾರೆ, ಆ ಒಂದು ಮಾರಾಟದ ಒಪ್ಪಂದ ಆಗಿರಬಹುದು, ಆ ಒಂದು ಆಸ್ತಿ ತೆರಿಗೆಯ ಪಾವತಿಯ ದಾಖಲೆಗಳಾಗಿರ್ಬೇಕು, ಹಂಚಿಕೆ ಮಾಡುವುದರ ಒಂದು ಪತ್ರ, ಇವೆಲ್ಲ ದಾಖಲೆ ಸೇರಿದಂತೆ ಅನೇಕವಾದಂತ ಮೂಲ ದಾಖಲೆಗಳು ಕೂಡ ಇರುವುದು. ಯಾಕಂದ್ರೆ ಕೇವಲ ನೋಂದಣಿ ಅಷ್ಟೇ ಇದ್ರೆ ನಿಮ್ಮ ಒಂದು ಆಸ್ತಿಗೆ ಸಂಪೂರ್ಣವಾದಂತಹ ಹಕ್ಕು ಸಿಗುವುದಿಲ್ಲ. ಇಲ್ಲಿ ಇಲ್ಲಿ ಆಸ್ತಿ ಖರೀದಿಯನ್ನ ಮಾಡಬೇಕಾದಂತವರು ಯಾವೆಲ್ಲ ಕ್ರಮಗಳನ್ನು ವಹಿಸಬೇಕಂದ್ರೆ ಒಂದನೇದಾಗಿ ಮೂಲ ದಾಖಲೆಗಳ ಪರಿಶೀಲನೆ ಆಗಬೇಕು. ಅಂದ್ರೆ ಅಲ್ಲಿ ಮಾರಾಟಗಾರರ ಬಳಿ ಇರುವಂತ ಮೂಲವಾದಂತ ಶೀರ್ಷಿಕೆ ಪತ್ರಗಳು, ತೆರಿಗೆ ಪಾವತಿಯ ರಸೀದಿಗಳು ಸರಿಯಾಗಿದಾವೋ ಅಥವಾ ಇಲ್ಲ ಎನ್ನುವಂಥದ್ದನ್ನ ಪರಿಶೀಲನೆ ಮಾಡ್ಕೋಬೇಕು. ಆ ಒಂದು ಭೂಮಿಗೆ ಯಾವುದೇ ರೀತಿಯ ಕಾನೂನಾತ್ಮಕವಾದಂತಹ ವಿವಾದಗಳು ಇದಾವೋ ಅಥವಾ ಇಲ್ಲ ಎನ್ನುವಂಥದ್ದನ್ನ ಪರಿಶೀಲನೆ ಮಾಡ್ಕೋಬೇಕು. ಆದ್ರೆ ಅಲ್ಲಿರುವಂತ ಕಾನೂನಿನ ಪರಿಶೀಲನೆ ಹೇಗೆಂದ್ರೆ ಅಲ್ಲಿರುವಂತ ವಕೀಲರ ಮುಖಾಂತರ ದಾಖಲೆಗಳ ಲೀಗಲ್ ವೆರಿಫಿಕೇಶನ್ ಮಾಡ್ಕೊಳ್ಳುವಂಥದ್ದು ಬಹಳ ಅವಶ್ಯಕತೆಯಲ್ಲಿ. ಯಾಕಂದ್ರೆ ಬ್ಯಾಂಕಿನ ಸಾಲದ ಸಂದರ್ಭಗಳಲ್ಲಿ ನಡೆಯುವಂತ ಲೀಗಲ್ ಡಿ ಡಿಜುಲೇಷನ್ ವರದಿಯನ್ನು ಕೂಡ ಪರಿಶೀಲನೆ ಮಾಡ್ಕೋಬೇಕು. ಅಲ್ಲಿ ನಿಮಗೆ ರೇರಾ ನೋಂದಣಿ ಎನ್ನುವಂಥದ್ದು ಸಿಗಬಹುದು. ಅಲ್ಲಿ ನಗರ ಪ್ರದೇಶಗಳಲ್ಲಿ ರೇರಾ ನೋಂದಣಿಯಲ್ಲಿ ಇರುವಂತಹ ಆಸ್ತಿ ಖರೀದಿಗಳಿಗೆ ಇದು ಬಹಳ ಅವಶ್ಯಕತೆ ಇರುವಂತದ್ದು ನಿಮಗೆ. ಏಕೆಂದ್ರೆ ರೇರಾ ನೋಂದಣಿ ಇರಲಾರ್ದೇನೆ ಯಾವುದೇ ಒಂದು ಯೋಜನೆಗಳನ್ನು ಪಡ್ಕೊಳ್ಳುವಂತದ್ದಾಗಿರಬಹುದು. ಇಂತಹ ಕೆಲವೊಂದಿಷ್ಟು ಸಂದರ್ಭಗಳಲ್ಲಿ ನೀವು ಮೋಸದ ಅನುಭವಗಳು ಮತ್ತು ಸಾಕಷ್ಟು ತೊಂದರೆಗಳನ್ನ ಅನುಭವಿಸುವಂತ ಒಂದಿಷ್ಟು ಸಾಧ್ಯತೆಗಳು ಕೂಡ ಹೆಚ್ಚಾಗ್ತವೆ. ಆದ್ರೆ ಅಲ್ಲಿ ಸರ್ಕಾರಿ ದಾಖಲೆಗಳಂದ್ರೆ ಏಳು ಬೈ ಹನ್ನೆರಡರ ಒಂದು ದಾಖಲೆಯನ್ನ ಕೂಡ ಇದೆ. ಆ ನಂತರ ಮ್ಯೂಟೇಶನ್ ರೆಕಾರ್ಡ್ ಇದೆ. ಪತಕ್ ಪತ್ರಗಳು ಸರಿಯಾಗಿದಾವೋ ಅಥವಾ ಇಲ್ಲ ಎನ್ನುವಂಥದ್ದನ್ನ ಕೂಡ ನೀವು ಪರಿಶೀಲನೆ ಮಾಡ್ಕೋಬೇಕು. ಅದರಂತೆಯೇ ಗ್ರಾಮೀಣ ಪ್ರದೇಶಗಳಲ್ಲಿ ಭೂಮಿಯ ಆರ್ ಟಿ ಸಿ ಪಹಣಿಯನ್ನ ಪರಿಶೀಲನೆ ಮಾಡ್ಕೊಳ್ಳುವಂಥದ್ದು ಬಹಳ ಅವಶ್ಯಕತೆ ಇದೆ. ಏಕೆಂದ್ರೆ ಒಂದು ಸುಪ್ರೀಂ ಕೋರ್ಟಿನ ತೀರ್ಪು ಏನ್ ಹೇಳಿದೆ ಅಂದ್ರೆ ಇಲ್ಲಿ ಆ ಒಂದು ಆಸ್ತಿಯನ್ನ ಪಾರದರ್ಶಕತೆ ಮತ್ತು ಕಾನೂನು ಪಾಲನೆಯ ಅಗತ್ಯವನ್ನ ಮತ್ತೊಮ್ಮೆ ನಿಮ್ಮ ದಾಖಲೆಗಳನ್ನ ಪರಿಶೀಲನೆ ಮಾಡ್ಕೊಳ್ಳಲಿಕ್ಕೆ ಸುಪ್ರೀಂ ಕೋರ್ಟ್ ಒಂದು ಕ್ರಮವನ್ನು ಕೂಡ ಎಚ್ಚೆತ್ತುಕೊಂಡಿದೆ. ಇದರಿಂದ ಯಾವುದೇ ರೀತಿಯಾಗಿ ಮಾಲೀಕತ್ವವನ್ನ ಸಾಬೀತಾಗುವುದಿಲ್ಲ. ಆಮೇಲೆ ಸಂಪೂರ್ಣ ದಾಖಲೆಗಳ ಪರಿಶೀಲನೆ, ಹಾಗೇನೆ ಕಾನೂನಿನ ಸಲಹೆ, ಅನಿವಾರ್ಯವಾಗಿರುವಂತಹ ಕೆಲವೊಂದಿಷ್ಟು ಕ್ರಮಗಳನ್ನ ಕೂಡ ನೀವು ಏನಾದರೂ ಅನುಸರಿಸಿದರೆ ನಿಮ್ಮ ಒಂದು ಭವಿಷ್ಯದಲ್ಲಿ ಸುರಕ್ಷಿತವಾದಂತಹ ಒಂದು ಆಸ್ತಿ ವ್ಯವಹಾರ ಅಂತಾನೆ ಈ ಒಂದು ಸುಪ್ರೀಂ ಕೋರ್ಟಿನ ತೀರ್ಪಿನ ಪ್ರಕಾರ ಈ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿದೆ. ಈ ಒಂದು ಮಾಹಿತಿಯ ಪ್ರಕಾರ ನಿಮ್ಮ ಒಂದು ಅನಿಸಿಕೆ ಏನೆನ್ನುವಂಥದ್ದನ್ನ ಕಮೆಂಟ್ ಮಾಡಿ. ಹಾಗೇನೆ ಈ ಒಂದು ವಿಡಿಯೋ ಇಷ್ಟವಾದ್ರೆ ಒಂದು ಲೈಕ್ ಕೊಡಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗೋಣ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.